ಬೇಡದೆ ಇರೋದಕ್ಕೆ ಕೈ ಹಾಕ್ತಾರಲ್ಲ ನಮ್ಮನ್ನ, ಆ ಥರ ನಾನು ಕಮೆಂಟ್ ಮಾಡಬಾರ್ದು. ಅಲ್ಲಿ ಹೇಳಿರೋದು, ಹೇಳ್ತಾ ಇರೋದು, ಸಪೋಸ್ ನಾನು ಎಕ್ಸಾಂಪಲ್ ನಾನು ಹೇಳ್ತಿರೋದು, ಇಂಥ ಒಂದು ಅಣ್ಣಂಗೆ, ಒಂದು ದಲಿತ ಸಮುದಾಯಕ್ಕೆ ಸೇರಿದಂತ ಇಂಥ ಒಂದು ಅಣ್ಣಂಗೆ ಅರಣ್ಯ ಇಲಾಖೆ ಈ ಸ್ಥಿತಿನಲ್ಲಿ ತಂದು ಇವತ್ತು ಕೂಡ ಯಾವುದೋ ಒಂದು ಕೈನೆಲ್ಲ ಎಷ್ಟಪ್ಪ ಬ್ಯಾಂಕ್ನಲ್ಲಿ ಕೊಡ್ತಿದ್ದನ್ನ ಇವಾಗ ಗುತ್ತಿಗೆ ಮಾಡ್ಬೇಕಂತೆ, ಆ ರೇಂಜಲ್ಲಿ ಅಷ್ಟು ಕೊಡ್ತಾವ್ರೆ, ಈ ರೇಂಜಲ್ಲಿ ಈ ಕಡೆ ಕೊಡ್ತಾವ್ರೆ, RF ಕೊಡ್ತಾವ್ರೆ ಅಂತ ಇವ್ರೂರೇ ಇವ್ರೂರೇ ಮಾತಾಡ್ಕೊಂಡು ಈ ಕೆಲಸ ಮಾಡ್ತಿದಾರಲ್ಲ. ಮತ್ತೆ ಯಾಕೆ ಇದನ್ನ ಯಾಕೆ ದುಡಿಯಕ್ ಹೋಗ್ತೀರಿ ನೀವು? ದುಡಿಲಿ ಬಿಡಿ ಯಾರಾದ್ರೂ, ಮತ್ತೆ ಯಾರನ್ನ ಸೇರ್ಸಕ್ ಬಿಡಬೇಡಿ ನಿಮ್ಮ ಜಾಗಕ್ಕೆ. ಈಗ ಇವ್ರು ಈ ಅಣ್ಣವ್ರು ಬಿಟ್ಟೋದ್ರೆ ಆ ಜಾಗಕ್ಕೆ ಇನ್ನೊಬ್ಬನ್ನ ಕರ್ಕೊಬಂದು, ಯಂಗ್ಸ್ಟರ್ನ ಕರ್ಕೊಬಂದ್ಬಿಟ್ಟು ಕೊನೆಗೆ ಇದೇ ನಮೂನೆಯಲ್ಲಿ ತಂದು ಅವ್ರನ್ನ ಬಿಸಾಕ್ತಾರೆ. ಯಾಕೆ ಯಾರಿಗೂ ಯಾಕೆ ಗೊತ್ತಾಗ್ತಿಲ್ಲ? ಅರಣ್ಯ ಇಲಾಖೆನಲ್ಲಿ ಯಾರು ಕೆಲಸ ಕರೆದ್ರೆ ಹೋಗ್ಬೇಡಿ. ನಾನು ಇಡೀ ಅರಣ್ಯ ಇಲಾಖೆಗೆ ಸೀಮಿತವಾಗಿರುವಂತ ನಿಮ್ಗಳಿಗೆ ಇಷ್ಟಿಗೆ ಹೇಳ್ತಿಲ್ಲ, ಇಡೀ ರಾಜ್ಯವ್ಯಾಪಿ ಈ ಜನಗಳು ಇದರಲ್ಲಿ ಯಾವುದನ್ನ ಈ ನೋಡ್ತಾರೆ, ಈ ಪ್ರೋಗ್ರಾಮ್ನ ಯಾರು ನೋಡ್ತಾವ್ರೆ, ಎಲ್ಲರ ಹತ್ರನೂ ನಾನೊಂದು ಕಳಕಳಿಯ ಮನವಿ ಮಾಡ್ಕೊಂತೀನಿ. ಯಾರು ಅರಣ್ಯ ಇಲಾಖೆಗೆ ಬನ್ರಪ್ಪ, ನಿಮ್ಗೆ 50,000 ಸಂಬಳ ಕೊಡ್ತೀನಿ ಬನ್ರಪ್ಪ ಅಂತ ಅಂದ್ರು ಹೋಗ್ಬಿಡಿ. 5 ರೂಪಾಯಿ ಸಂಬಳ ಕೊಡ್ತೀನಿ, ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತೀನಿ ಅಂದ್ರೆ ಹೋಗಿ. 5 ರೂಪಾಯಿ ಸಂಬಳ ನಿಮ್ಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಇರಬೇಕು. ಅದು ಯಾವ ನಮೂನೆನಾರು ಆಗ್ಲಿ, ಗುತ್ತಿಗೆನಾರು ಆಗ್ಲಿ, ಒಳಗುತ್ತಿಗೆನಾರು ಆಗ್ಲಿ, ಹೊರಗುತ್ತಿಗೆನಾರು ಆಗ್ಲಿ, ತುಂಡು ಗುತ್ತಿಗೆನಾರು ಆಗ್ಲಿ, ಯಾರಾದ್ರೂ ಆಗ್ಲಿ, ಈ ನಮೂನೆಯಲ್ಲಿ ಇದ್ರೆ ಮಾತ್ರ ನೀವು ಹೋಗಿ. ಮತ್ತೆ ನಾನು ಇನ್ನೆಷ್ಟು ಮಾತಾಡ್ಬೋದು? ನಿಮ್ಗೆ ಯಾರಿಗಾದ್ರೂ ಇಲ್ಲಿ ಮಾತಾಡ್ತಿರೋರ್ಗೆ ಹರ್ಟ್ ಆದ್ರೆ ದಯಮಾಡಿ ನನಗೆ ಕ್ಷಮಿಸಿ ಅಂತ ನಾನು ಇವಾಗಲೇ ಕೇಳ್ತೀನಿ. ನಾನು ನಿಮ್ಗೆ ಏನಾಗೈತ್ರಪ್ಪ, ನಿಮ್ಗೆ ಏನಾಗೈತೆ ಈಗ? ನಿಮ್ಮ ಹತ್ರ ಜಮೀನ್ ಇಲ್ವಾ? ಜಮೀನ್ ಉಳ್ಳವರು ಬೇಜಾನ್ ಜನ ಅವ್ರೆ. ಜಮೀನ್ ಉಳ್ಳವರು ಜಮೀನ್ ಇರ್ತಾರಲ್ಲ ನೋಡಿ, ಅವ್ರ ಹತ್ರ ಬೇಜಾನ್ ಜನ ಇದೆ. ಗುತ್ತಿಗೆಗೆ ಹೋಗಿ ತಗೊಳ್ಳಿ, ಗುತ್ತಿಗೆಗೆ ಹೋಗಿ, ಗುತ್ತಿಗೆಗೆ ಒಂದ್ ಜಮೀನ್ ಒಂದ್ ಎಕರೆ ಜಮೀನ್ ಹಾಕಿಸ್ಕೊಳ್ಳಿ, ಆರ್ಥಿಕ ಬೆಳೆ ಬೆಳೀರಿ. ಒಂದು ಬಾರಿ ಪ್ರಕೃತಿ ಕೋಪ ಆಗ್ಬೋದು, ಮತ್ತೊಂದು ಬಾರಿ ನಷ್ಟ ಮಾಡ್ಬೋದು, ಮೂರನೇ ಬಾರಿಗೆ ಗೆದ್ದೇ ಗೆಲ್ತೀರಾ. ನೀವು ಒಂದು ವರ್ಷ ತಗೊಳ್ಳುವಂತ ಸಂಬಳನ 3 ತಿಂಗಳಲ್ಲಿ ತಗೊಂತೀರಾ. ಆ ಮಾಲೀಕನಿಗೂ ಕೊಡಿ, ನೀವು ಅನುಭವಿಸಿ. ನಿಮಗೆ ಜಮೀನ್ ಇಲ್ಲ ಅಂದಂತ ಪಕ್ಷದಲ್ಲಿ ಜಮೀನ್ ಇದ್ರೆ ಇಲಾಖೆನೇ ಕೃಷಿ ಪ್ರೋತ್ಸಾಹ ಯೋಜನೆ ಅಡಿನಲ್ಲಿ ಒಂದು ಗಿಡಕ್ಕೆ ಇಷ್ಟು ರೂಪಾಯಿ ಇಷ್ಟು ಬೆಳೆಸಿದ್ರೆ ಅನ್ನೋದೊಂದು ಯೋಜನೆಗಳಿದ್ದಾವೆ, ಅದನ್ನ ಅವಲಂಬಿಸ್ಕೊಳ್ಳಿ. ಎಷ್ಟು ಬೇಕ್ರಪ್ಪ ಕೆಲಸ ಮಾಡೋದಕ್ಕೆ? ಈಗ ಈ ಮಕ್ಕಳುಗಳನ್ನ ಒಂದು ಗಂಡು ಒಂದು ಹೆಣ್ಣ, ಒಂದು ಹೆಣ್ಣು ಮಗು ಒಂದು ಗಂಡು ಮಗುನ ಇವ್ರ ಕಾಲು ಈ ನಮೂನೆಯಲ್ಲಿ ಆದ ಕೂಡಲೇ ಇವ್ರ ಕೆಲಸದಿಂದ ಬಿಡಿಸೋರಲ್ಲ, ಇವ್ರ ಜೀವನಕ್ಕೆ ಇವ್ರು ಹೆಂಗ್ ಜೀವನ ಮಾಡ್ಬೇಕು?
ಹೌದು ಮೇಡಮ್.
ಇವ್ರು 6 ತಿಂಗಳಿಗೆ ಸಂಬಳ ಕೊಡೋರ್ಗು, 3 ತಿಂಗಳಿಗೆ ಸಂಬಳ ಕೊಡೋರ್ಗು, ಅದ್ರಲ್ಲೂ ಈಗ ಯಾವನ್ನ ಗುತ್ತಿಗೆದಾರ ಕೊಡ್ತೀನಿ ಅಂತ ಅಂದ್ರೆ ಗುತ್ತಿಗೆದಾರ ನಿಮಗೆ ಸಂಬಳ ಹಾಕ್ತಾನ? ಹಾಗಾದ್ರೆ ನಾನು ನೋಡಿದೀನಿ, ಎಲ್ಲೂ ಹಾಕ್ತಾ ಇಲ್ಲ.
ಅಂಗೈಗಳ ಆಸ್ತಿ ಇಲ್ಲ ಮೇಡಮ್ ಅವರೇ, ಅಂಗೈಗಳ ಆಸ್ತಿ ಇಲ್ಲ.
ಏನು ಆಸ್ತಿ ಇಲ್ಲ.
ಏನಿರೋದಿಲ್ಲ ಮೇಡಮ್. ಇಲ್ಲ ಮೇಡಮ್.
ಮತ್ತೆ ಈ ತರ ನಮೂನೆಯಲ್ಲಿ ಇವತ್ತು ಒಂದು ರೈತನ ಕೆಲಸ ಮಾಡ್ಕೊಂಡಿದ್ರು, ನೀನು ಅಲ್ಲಿ ಇಲ್ಲಿ ಕೂಲಿ ಮಾಡ್ಕೊಂಡ್ರು, ನಿನ್ನ ಬ್ಯಾಂಕ್ ಬ್ಯಾಲೆನ್ಸ್ ಇವತ್ತು ಕಡಿಮೆ ಅಂದ್ರೆ 1 ಲಕ್ಷ 2 ಲಕ್ಷ ಇರೋದು. ಯಾವತ್ತೂ ಸರ್ಕಾರ ರೈತರಿಗೆ ಅನ್ಯಾಯ ಮಾಡಿಲ್ಲ. ಒಂದು ಕಟ್ಟಡ ಕಾರ್ಮಿಕನಾಗಿ ಕೆಲಸ ಕಾರ್ಮಿಕ ಮಾಡಿದ್ರು ಕಡಿಮೆ ಅಂದ್ರೆ 1 ಲಕ್ಷ ನಿನ್ನ ಬ್ಯಾಂಕ್ ಬ್ಯಾಲೆನ್ಸ್ ಇರೋದು. ನಿನ್ನ ಮಕ್ಕಳನ್ನ ಸಮೃದ್ಧಿಯಾಗಿ ಓದಿಸ್ಬೇಕಿತ್ತು. ಇನ್ನೂ ಇಂಥ ಗಂಡು ಮಕ್ಕಳುಗಳು, ಇಂಥ ಯಂಗ್ಸ್ಟರ್ಗಳು ನಿಮ್ಗೆ ಇನ್ನೂ ಕಣ್ಣು ಕಾಣ್ತಿಲ್ಲ, ಕಿವಿ ಕೇಳ್ತಿಲ್ಲ ಅಂತ ಅಂದ್ರೆ ಯಾವ ನಮೂನೆಯಲ್ಲಿ ನಿಮ್ಗೆ ಹೇಳೋದು ನನಗೆ ಗೊತ್ತಾಗ್ತಾ ಇಲ್ಲ.
ನಾನು ಕೆಲಸ ಬಿಡಿ ಅಂತ ಬಂದಿರೋಳಲ್ಲ, ಕೆಲಸ ಕಿತ್ಕೊಳಕ್ ನಾನು ಬಂದಿರೋಳಲ್ಲ, ನಿಮ್ಮ ನಿಮ್ಮ ಒಳಗಣನ್ನ ತೆರ್ಸಕ್ಕೆ ನಾನು ಬಂದಿದ್ದೀನಿ. ಅರಣ್ಯ ಇಲಾಖೆಯಲ್ಲಿ ಇರುವಂತ ಭ್ರಷ್ಟತೆ, ಅನ್ಯಾಯ, ಅಕ್ರಮ ನಾನೇ ಕಂಡಂಗೆ ಇನ್ನು ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇಲ್ಲ. ಬೇರೆಯವ್ರು ಅನ್ಬೋದು ಅದಿದ್ದಾರೆ ಇದೆ ಎಲ್ಲ ಇಲಾಖೆಯಲ್ಲೂ ಇದೆ ಹಣೆ ಬರ ಅಂತ. ಆದ್ರೆ ಇಷ್ಟು ವರ್ಷ ಯಾರ್ದು ಇಲ್ಲ. ಅಟ್ಲೀಸ್ಟ್ ಅವ್ರಿಗೆ ಪ್ರತಿ ತಿಂಗಳು ಸಂಬಳ ಕೊಡೋರು ಕೊಡ್ತಾರೆ. ಈ ತರಕ್ಕೆ ಆ ಸಹೋದ್ಯೋಗಿಗಳು ಇಲಾಖೆಯಿಂದ ಬರದೇ ಇದ್ರೂ ಕೂಡ ಆಗ ನೀವು ಈ ನಮೂನೆಲ್ಲ ಆದಾಗ ರೇಂಜರ್ಗಳು.